ದೂರ ದೂರ.
ಏನು ಸರ್ ಸೌಂಡು?
ಇಲ್ಲೇನು ಬೇಡ, ಇಲ್ಲ ಹುಡುಗರು ಮಾಡು.
ನಿಮಿಷ, ಫಸ್ಟ್ ನಾನು
ನನಗೊಂದು ಎರಡು ಇಟ್ಕೆ ಕೊಡಿ ಹಿಂಗೆ. ಇಟ್ಕೆ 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 ಕಲ್ಲು ಗಿಲ್ಲು.
ಮುಖ್ಯ ಇಲ್ಲ.
12:50ರಿಂದನೂ ಅಲ್ಲೇ ಐತೆ.
ನಾವು ಎತ್ತೋಗೂ ಜಗ್ಗಿಲ್ಲ, ಯಾಕೆಂದ್ರೆ ನೋಡ್ರಿ ಹೆಂಗೆ ಕಂಟ್ರೋಲ್ ಮಾಡೋದು.
ಹೌದು, ಅದಕ್ಕೆ ನೀವು ಸೀಟಲ್ಲಿ ಹಾಕ್ಬಿಟ್ಟಿದ್ದೀರಾ, ಹಿಂಗೆ ಬರ್ಬಾರ್ದು.
ಏನು ಮಾಡ್ತೀವಿ ಸುಮ್ಮನೆ.
ಭಯ ಅಲ್ವಾ ಸರ್ ಹಾವಂದ್ರೆ?
ತಮಾಷೆನಾ?
ಬಾ ಮನ ಹಬ್ಬ ಜೋರು. ಬಾ ನಾಳೆ ಹಬ್ಬ.
ಹಾಂ, ಬರೋಣ ಬರೋಣ.
ಹೌದಾ? ಏನು ತಗಲೇ.
ಬಂದ ಬಂದ ಬಂದ.
ಆವಾಗಿಂದ ಹೋಗಿಲ್ಲ, ಈಗ ಹೋಗ್ತಿದ್ಯಾ ಆಚೆ?
ಹೇಮ,
ಹಾಂ.
ಏ ಇಲ್ಲಿ ಹೇಳಿದ್ರೆ ಬರಮ್ಮ. ಹೇಮ, ಏ ಬಾರಮ್ಮ ಇಲ್ಲಿ.
ಹ್ಞೂ, ಸಕ್ಕದ ಕೈ ಸುಮ್ಮನೆ. ಏಯ್ ಆಯ್ತು, ಇರು ಇರ.
ಆಯ್ತು ಬಾ ಮನೆ. ಸರಿ ಬಾ. ಅಲ್ಲೇ. ಆಯ್ತು ಆಯ್ತು ಕಣೆ, ಆಯ್ತು ಹೋಗುವ. ಏಯ್ ಹೋಗು, ಬೇಗ ಗಾಳಿ ಬಿದ್ದೈತಿ. ಕಳ್ಳ ನೀನು.
ಇಲ್ಲೆಲ್ಲ ಬೇಕಾದ್ರೆ ಇದು ಬಿಡಿ ಸರ್ ಬಿಟ್ಟರೆ.
ಹಾಂ.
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 ಇಲ್ಲೆಲ್ಲ ದೂರ.
ಎಲ್ಲಿ ಹೇಳ್ತೀರ ರಿಲೀಸ್ ಮಾಡ್ಬಿಡ್ತೀನಿ ನಾನು.
ನಿಮ್ಮ ಕಡೆ ಇಟ್ಟು ಮಾತಾಡ್ರಿ ಸರ್, ಆಂಜನೇಯ ಸೈಡ್.
ಹಾಂ.
ಏ, ಬೇಡ, ಇಲ್ಲೇ ಬಿಟ್ಬಿಡೋಣ.
ಇಲ್ಲಿ ಬಿಟ್ಬಿಡೋಣ.
ತಲೆ ಕೆಡ್ಸ್ಕೊಡಿ ಅಮ್ಮ, ಎಲ್ಲ ಒಳ್ಳೆ ಕಡೆ ಬಿಟ್ಬಿಡ್ತೀನಿ ಇದು.
ಹಾಂ, ಪಾಪ ಅದಕ್ಕೇನು ತೊಂದರೆ ಆಗ್ಬಾರ್ದು ಅಷ್ಟೇ.
ಆಯ್ತಮ್ಮ, ನಾವು ಅದಕ್ಕೆಲ್ಲಮ್ಮ ಇರೋದು.
ಸೋನಮ್ಮ ಸರಿ.
12:30 ಕಾಯ್ತಾ ಇದ್ದೀರಿ ಸರ್, ಹೋಗಲಿ ಹೋಗಲಿ ಅಂತ.
12:30.
ಹಾಂ, ಹೌದು.
ನಮ್ಗೆ ಗೊತ್ತು. ನಾವು ನೋಡಿ ಹತ್ರಲ್ಲಿ ಸ್ವಲ್ಪ ಟಚ್ ಮಾಡ್ದ ಬಂದು ಮೇಲ್ಗಡೆ ಕೂತ್ಕೋತು.
ಹಾಂ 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 ಹಾಂ, ಹೌದು ಹೌದು ಹೌದು.
ದೇವಸ್ಥಾನದ ಹೋಗ್ಲಿ ಅದ್ರ ಪಾಡಿಗೆ ನಾವು ಅರ್ಚಕರಾಗಿ ಸರಿ ಇಲ್ಲ ಅಂದ್ಬಿಟ್ಟು ನಾವು ಸುಮ್ಮನೆ ಅದು ಏನು ಮಾಡಿದ್ರು ಅದು
ಹಾಂ ಹಾಂ, ಹೋಯ್ತಾ ಇಲ್ಲ, ಹೋಗ್ತಾ ಇಲ್ಲ.
ಹೋಗ್ತಾ ಇಲ್ಲ. ನಾವು ಎಷ್ಟು ಮ್ಯಾಲೆ
ಅದು ಹದ್ದುಗಳು ನಾಲ್ಕು ಬಂದು ಅಣ್ಣ, ಅದನ್ನ ಬೈಕೆ ಅದು ಒಳಗೆ ಬಂದು ಸೇರ್ಕೊಬಿಟ್ಟಿದ್ದು.
ಅಯ್ಯೋ, ಹಾಂ, ಹೌದಾ?
ನಾಲ್ಕು
ಹದ್ದುಗಳು ನಾಲ್ಕು.
ಓ, ಅದುಗಳು ಅಟ್ಯಾಕ್ ಮಾಡವೆ ಅವಕ್ಕೆ.
ಹಾ, ಅದ್ರ ಭಯಕ್ಕೆ ಪಾಪ ಅದು
ಹಾಂ ಹಾಂ ಹಾಂ
ನೋಡಿ
ಒಳಗೆ ಬಂದು ಸೇರ್ಕೊಬಿಡ್ತು.
ಹಾಂ ಹಾಂ,
ಪಾಪ, ಇಲ್ಲಾಂದರೆ ಅದು ಫ್ರೆಂಡ್ಸ್ ಬಂದರು ಹಾಕ್ಬಿಟ್ಟು ಹೊಡೆದ್ಬಿಡು ಅಂತ.
ಹೌದು ಹೌದು. ಅಯ್ಯಯ್ಯೋ, ಹಾಂ, ಸೀನಿಯರ್ ಅದು.
ಬೇಡಪ್ಪ, ಅದು ಜಾಗ ಅದೆಲ್ಲಾರ ಹೋಗಲಿ, ನಮಗೆ ಟಚ್ ಮಾಡ್ತಾರ, ಅದು ಸಪ್ರೇಟ್ ಕುಂತಿದೆ, ಅದು ತೊಂದರೆ ಕೊಡೋದು ಬೇಡ.
ಇಲ್ಲ, ಅದು ಒಳ್ಳೆ ಜಾಗ, ಸೇಫ್ಟಿ ಅದಕ್ಕೆ. ಮತ್ತು ಈ ನೀರು ಬಿದ್ದು ಬಿದ್ದು ತುಂಬ ತಂಪಾಗಬಿಡೋ ಜಾಗ, ಅದನ್ನು ಒಳ್ಳೆ ಜಾಗ ಸೇರ್ಕೊಂಡಿದ್ದೀನಿ ಅಂತ ಅಲ್ಲೇ ಇರ್ಬೇಕು ಸೇಫ್ಟಿಗೆ. ಏನು ತೊಂದರೆ ಇಲ್ಲ ಬಿಡಿ, ಆರಾಮಾಗಿದೆ. ಇದಕ್ಕೆ ಯಾವ ಥರ ಜಾಗ ಬೇಕೋ ಆ ಜಾಗ ಬಿಟ್ಬಿಡ್ತೀನಿ, ಏನು ತಲೆನೋವಿಲ್ಲ.
ಕೊಟ್ಬಿಡಿ ಸರ್, ದಯವಿಟ್ಟು ಬೇಜಾರು.
ನಿಮ್ಮ ಹೆಸರು ಹೇಳ್ಬಿಡಿ.
ಬಸವರಾಜ್. ಬಸವರಾಜ್, ಈ ಬೈರಪಟ್ಟಣ,
ಬಸವರಾಜ್ ಅಂತನಾ? ಊರು? ಬೈರಪಟ್ಟಣ, ಚನ್ನಪಟ್ಟಣ, ಬೈರಪಟ್ಟಣ.
ಚನ್ನಪಟ್ಟಣ ಬೈರಪಟ್ಟಣ.
ಓಕೆ, ಹೇಗನ್ನಿಸ್ತು ಹಿಡ್ದಿದ್ದು?
ತುಂಬ thanks, ಆದರೂ ಗ್ರೇಟು ಬಿಡಿ. ಹಾಂ
ಅದಕ್ಕೇನು ನೋವಾಗ್ದಲ್ಲ ಹಂಗೆ ಏನು ಯಾವ ಥರ?
ಸರ್, ನಾವು ಸೇವೆ ಮಾಡ್ತೀವಿಲ್ಲ ಅಂತನಲ್ಲ. ಸುಬ್ರಹ್ಮಣ್ಯ ಇದೆ, ಗಣಪತಿ ಇದೆ, ಬಸವಣ್ಣ ಇದೆ, ನಮ್ಮನೆ ದೇವರ ವಿಗ್ರಹ ಇದೆ.
ಹೌದು,
ನಾವು ಅದು ತೊಂದರೆ ಮಾಡಬೇಕು ಅಂದ್ರೆ ನಾವು ಆವಾಗಲೇ 12:50ರಿಂದ ತೊಂದರೆ ಮಾಡ್ಬೋದಾಯ್ತು. ಹಾಂ
ನೀವು ಫಸ್ಟೇ ಪಾಪ ಅವನೊಂದು ಪೂಜೆ ಮಾಡ್ತೀರಲ್ಲ, ಅದಕ್ಕೆ ನಿಮಗೆ ಮನ್ಸಲ್ಲಿ ಪ್ರೀತಿ.
ನೋಡಿ, ಸುಮಾರು 12:50ರಿಂದ ಅಲ್ಲೇ ಇದೆ ನೋಡಿ.
ಖುಷಿ ಆಯಿತಾ?
ತುಂಬ thanks ನಿಜ.
ಓಕೆ, ಸರಿ ಸ್ನೇಹಿತರೆ, ಬೈರಾಪಟ್ಟಣ ಚನ್ನಪಟ್ಟಣ ನಮ್ಮ ರಾಮನಗರದಿಂದ 13 ಕಿಲೋಮೀಟ್ರ್ ಆಯ್ತದೆ, 13ರಿಂದ 14 ಕಿಲೋಮೀಟ್ರ್ ಆಯ್ತದೆ.
ಹಾಂ, 13 ಕಿಲೋಮೀಟ್ರ್. ಹೌದು,
ಇಲ್ಲಿ ಈ ಏರಿಯಾಗೆ ಫಸ್ಟೇ ಬರ್ತಾ ಇರೋದು. ಓಕೆ, ಹೌದು.
ಹೌದಾ?
ಒಳ್ಳೆ ನಾಗರ ಹಾವು ಅಂದರೆ Indian spectacle cobra, very dangerous.
ಹ್ಞೂ,
ಮನೆ ಹತ್ರ ಬಂದಾಗ ಜಾಸ್ತಿ ಹೊತ್ತು ಕಾಯಕ್ಕೆ ಹೋಗ್ಬೇಡಿ, ಆದಷ್ಟು ಅದನ್ನು ಸಂರಕ್ಷಣೆ ಮಾಡಿಸೋದೇ ತುಂಬ ಒಳ್ಳೆಯದು ನಿಮಗೆ.
ಹೌದೌದು, ಅನಾಹುತ ಮಾಡೋದು ಬೇಡ ಸರ್ ಪ್ರಾಣಿಗಳು.
ಹೌದು, ಮಾಡೋದು ಒಳ್ಳೇದು ನಿಮಗೆ ಅಂತ ಹೇಳ್ತಾ ಪ್ಯಾಕ್ ಕೂಡ ಆಯಿತು.
ಹಾಂ ಹ್ಞೂ
ಮತ್ತು ಎಲ್ಲರಿಗೂ ಜೈ ಆಂಜನೇಯ. ಇಲ್ಲ ಸರ್, ನೀವು ತುಂಬ ಒಳ್ಳೆ ಕೆಲಸ ಮಾಡಿದ್ರಿ.
ಹಾಂ.
ಸ್ನೇಹಿತರೆ, ಜಸ್ಟ್ ಸಂರಕ್ಷಣೆ ಮಾಡಿದಂತಹ ಬೈರಪಟ್ಟಣದಲ್ಲಿ ರಿಲೀಸ್ ಕೂಡ ಆಯಿತು. ಮತ್ತೆಲ್ಲರಿಗೂ ಜಯ ಆಂಜನೇಯ.